ಕರ್ನಾಟಕ ವರ್ಕಿಂಗ್ ಜರ್ನಲಿಸ್ಟ್ ವಾಯ್ಸ್ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಬಂಗಳೆ ಮಲ್ಲಿಕಾರ್ಜುನ್ ಅವರ 57ನೇ ಹುಟ್ಟಿದ ಹಬ್ಬದ ಶುಭಾಶಯಗಳು. ಪತ್ರಕರ್ತರಿಗೆ, ರಾಜ್ಯ ಜನತೆಗೆ ಇವರು ಕೊಟ್ಟಿರುವ ಕೊಡುಗೆ ಹಲವಾರು ರಾಜ್ಯದ ಜನತೆಗೂ ಹಾಗೂ ಪತ್ರಕರ್ತರಿಗೂ ದೊಡ್ಡ ಆಲದ ಮರದಂತೆ ನಿಂತಿರುವ ನಮ್ಮ ನಿಮ್ಮ ನೆಚ್ಚಿನ ಪತ್ರಕರ್ತರು ಹಾಗೂ ಸಂಪಾದಕರು ಆಗಿ ಹಾಗೂ ಕರ್ನಾಟಕ ವರ್ಕಿಂಗ್ ಜರ್ನಲಿಸ್ಟ್ ವಾಯ್ಸ್ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ರಾಜ್ಯದ ಮೂಲೆ ಮೂಲೆಗಳಲ್ಲಿಯೂ ಈ ಸಂಘಟನೆ ಪತ್ರಕರ್ತರಿಗೆ ನೆರವಾಗಿ ನಿಂತಿರುತ್ತದೆ ಹಾಗೂ ರಾಜ್ಯದ ಜನರಿಗೂ ನೆರವಾಗಿ ನಿಂತಿದ್ದಾರೆ. ಹಾಗೂ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಕೊಡುಗೆ ನಮ್ಮ ರಾಜ್ಯಕ್ಕೆ ಅಪಾರ. ಅವರು ಮಾಡಿರುವ ಕೆಲಸ ಸಾಧನೆ ಶ್ಲಾಘನೀಯ. ಇಂದು ಪತ್ರಕರ್ತರಿಗೆ ಬೆನ್ನೆಲುಬಾಗಿ ನಿಂತು ಹಲವಾರು ರೀತಿಯಲ್ಲಿ ಪತ್ರಕರ್ತರಿಗೆ ಸಹಾಯ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರು ಮಾಡಿರುವ ಕೆಲಸವನ್ನ ಇನ್ನಷ್ಟು ಹೆಚ್ಚಾಗಿ ಮಾಡಿ ಮುಂದುವರೆಸಲಿ ಎಂದು ಇವರಿಗೆ ರಾಜ್ಯದ ಎಲ್ಲಾ ಜನರ ಹಾಗೂ ಪತ್ರಕರ್ತರ ಮನ ಗೆದ್ದಿರುವ ಬಂಗ್ಲೆ ಮಲ್ಲಿಕಾರ್ಜುನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿಯೂ ರಾಜ್ಯದ ಜನರು ಇವರು ಇನ್ನಷ್ಟು ಬೆಳೆಯಲಿ, ಬೆಳೆದು ಕಷ್ಟದಲ್ಲಿ ಇರುವವರಿಗೆ ನೆರವಾಗಲಿ ಎಂದು ಕೋರುತ್ತಾ ಮತ್ತೊಮ್ಮೆ ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.